ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಉಂಬ ಬಟ್ಟಲು ಬೇರೆ ಕಂಚಲ್ಲ, ಕಾಂಬ ದರ್ಪಣ ಬೇರೆ ಕಂಚಲ್ಲ, ಭಾಂಡ ಒಂದೇ ಭಾಜನ ಬೇರೆ, ಬೆಳಗ್ಗೆ ಕನ್ನಡಿ ಎನಿಸಿತ್ತಯ್ಯ, ಅರಿದೊಡೆ ಶರಣ ಮರೆದಡೆ ಮಾನವ, ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಇದೊಂದು ಬಸವಣ್ಣನವರ ವಿಶೇಷವಾದ ವಚನ. ಸ್ವಲ್ಪ ವಿವಾದ ಹುಟ್ಟಿಸಿದ ವಚನವೂ ಕೂಡ ಹೌದು. ಒಂದೇ ಒಂದು ಶಬ್ದ ಬೇರೆ ಪುಸ್ತಕಗಳಲ್ಲಿ, ಅಂದ್ರೆ ವಚನ ಸಾಹಿತ್ಯ ಸಂಗ್ರಹ ಹಿಡ್ಕೊಂಡು ಭೂಸ್ನೂರು ಭಟ್ರು ಸಂಗ್ರಹ ಮಾಡಿದಂಥ ಪುಸ್ತಕದಿಂದ ಹಿಡ್ಕೊಂಡು ಎಲ್ಲರೂ ಉಂಬ ಬಟ್ಟಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಕಂಚಲ್ಲ ಅಂತ ಹೇಳ್ತಿದ್ರು. ಭಾಂಡ ಒಂದೇ ಭಾಜನ ಒಂದೇ, ಬೆಳಗ್ಗೆ ಕನ್ನಡಿ ಎನಿಸಿತ್ತಯ್ಯ. ಇಲ್ಲಿ ವ್ಯತ್ಯಾಸ ಗಮನಿಸ್ಬೇಕು ನೀವು. ಬೇರೆ ಪುಸ್ತಕಗಳಲ್ಲಿ ಭಾಂಡ ಒಂದೇ ಭಾಜನ ಒಂದೇ ಅಂತ ಪ್ರಿಂಟ್ ಆಗಿದೆ, ಅಥವಾ ಎಲ್ಲರೂ ಹಂಗೆ ಬಳಸ್ಕೊಂಡು ಬಂದಿದ್ದಾರೆ. ಆದ್ರೆ ಮಾತಾಜಿಯವರು ಇದನ್ನ ಸ್ವಲ್ಪ ಬದಲಾಯಿಸಿದ್ರು, ಅವರೇ ಬದಲಾಯಿಸಿದ್ರು ಅಥವಾ ಮೂಲ ಓಲೆಗರಿಲಿ ಎಲ್ಲಾದ್ರೂ ಯಾವ್ದಾರ ಪ್ರತಿಲಿ ಸಿಕ್ತೋ ಗೊತ್ತಿಲ್ಲ. ಉಂಬ ಬಟ್ಟಲು ಬೇರೆ ಕಂಚಲ್ಲ, ಕಾಂಬ ದರ್ಪಣ ಬೇರೆ ಕಂಚಲ್ಲ, ಭಾಂಡ ಒಂದೇ ಭಾಜನ ಬೇರೆ. ಇಲ್ಲಿ ಮಾತಾಜಿಯವರು ಬದಲಾಯಿಸುವಾಗ ಆಧಾರಗಳನ್ನ ಇಟ್ಕೊಂಡು ಬದಲಾಯಿಸಿದ್ರೆ ಎಲ್ಲರೂ ಒಪ್ತಿದ್ರೋ ಏನೋ ಗೊತ್ತಿಲ್ಲ. ಅವ್ರ ಆಧಾರಗಳು ಕೊಟ್ಟಿದಾರೋ ಬಿಟ್ಟಿದಾರೋ ನನಗೆ ಗೊತ್ತಿಲ್ಲ. ಮೇಲ್ನೋಟಕ್ಕೆ ಮಾತಾಜಿಯವರು ಬದಲಾಯಿಸಿದ್ ಸರಿ ಅಂತ ಕಾಣಿಸುತ್ತೆ. ಯಾಕೆ ಅಂದ್ರೆ ಉಂಬ ಮತ್ತು ಕಾಂಬ ಅಂದ್ರೆ ಉಣ್ಣುವ ಕಾಣುವ ಅಂತ ಅರ್ಥ. ಅದು ಉಂಬ ಅಂದ್ರೆ ಉಣ್ಣುವ, ಕಾಂಬ ಅಂದ್ರೆ ಕಾಣುವ. ಉಂಬ ಬಟ್ಟಲು ಬೇರೆ ಕಂಚಲ್ಲ, ಕಾಂಬ ದರ್ಪಣ ಬೇರೆ ಕಂಚಲ್ಲ. ಉಂಬ ಬಟ್ಟಲು ಅಂದ್ರೆ ನಿಮಗೆಲ್ಲ ಗೊತ್ತು, ತಟ್ಟೆ. ತಟ್ಟೆ ಅಂತೀರ, ತಾಟು ಅಂತೀರ, ಗಂಗಾಳ ಅಂತೀರ, ಗಂಗಳ ಅಂತಾರೆ. ಬೇರೆ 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 ಶಬ್ದ ಇದ್ರು ತಟ್ಟೆ ಸಹಜವಾಗಿ ಬಳಸ್ತಕ್ಕಂಥದ್ದು. ಉಣ್ಣುವ ತಟ್ಟೆ ಹಿಂದಿನ ಕಾಲದಲ್ಲಿ ಕಂಚಿನವೇ ಇರ್ತಿದ್ವು. ಬಡವರು ಎಲೆಗಳನ್ನು ಉಣ್ತಿದ್ರು, ಬಾಳೆ ಎಲೆ ಅಥವಾ ಅಡಕೆ ಪಟ್ಟೆ, ಮುತ್ತುಗದ ಎಲೆ, ಇದ್ರಲ್ಲಿ ಬಡವರು ಉಣ್ತಿದ್ರು.
ಅಥವಾ ಬಡವ್ರ ಮನೆಗೂ ಕೂಡ ಕಂಚಿರ್ತಿತ್ತು ಬಹಳ ಹಿಂದೆ. ತೀರಾ ಬಡವರಿದ್ದಾರೆ ಅಂದ್ರು ಅವ್ರ ಮನೆಗೆ ಒಂದೆರಡು ಕಂಚಿನ ತಟ್ಟೆ, ಮೂರು ಕಂಚಿನ ತಟ್ಟೆ, ಹಿತ್ತಾಳೆ ಲೋಟ, ಹಿತ್ತಾಳೆ ಚಂಬು.
ಇತ್ತು ಬುದ್ಧಿ
ಸ್ಟೀಲ್ ಇರ್ಲಿಲ್ಲ. ನಾವು ಚಿಕ್ಕವರಿದ್ದಾಗ್ಲೂ ನಮ್ಮ ಮನೇಲಿ ಮೊದ್ಮೊದ್ಲು ಸ್ಟೀಲ್ ಇರ್ಲಿಲ್ಲ. ಅದ್ರ ಬದಲು ತುಂಬಾ ಬಡವ್ರ ಮನೆಗೆ ನಾವು ಚಿಕ್ಕವರಿದ್ದಾಗ ಸಿಲ್ವರ್ ಅಂತಿದ್ವಿ. ಅಂದ್ರೆ ಜರ್ಮನ್ ಅಲ್ಯೂಮಿನಿಯಂ ತಟ್ಟೆಗಳು ಏನ್ ಪಾತ್ರೆ ಮಾಡ್ತಾರಲ್ಲ ಅದನ್ನೇ ಸಣ್ಣದಾಗಿ ತೆಳ್ಳಗೆ ತಟ್ಟೆ ಮಾಡಿರ್ತಿದ್ರು, ಕಂಠ ಮಾಡಿಸಿರ್ತಿದ್ವು, ಸಿಲ್ವರ್ ತಟ್ಟೆ ಅಂತಿದ್ರು. ಸ್ಟೀಲ್ ತಟ್ಟೆ ಬಂದಾಗ ನಮ್ಮನೇಲಿ ಕಂಚಿನ ಗಂಗಳ ಇದ್ದು, ಎರಡಿದ್ದು ನಾವು ಚಿಕ್ಕವರಿದ್ದಾಗ. ಆಗ್ಲೇ ಉಪಯೋಗ ಕಡಿಮೆ ಆಗ್ತಿತ್ತು ಅದ್ರದ್ದು. ವಯಸ್ಸಾದವ್ರಿಗೆ ಅಥವಾ ತುಂಬಾ ಪ್ರೀತಿ ಇದ್ರೆ ನನಗೆ ಕಂಚಿನ ಗಂಗಳನೇ ಇಡ್ತಿದ್ರು ಯಾವಾಗ್ಲೂ.
ಹಿರಿಯರಿಗೆ
ಎಡೆಮಣೆ ಇಡ್ತಿದ್ರು. ಎಡೆ ಮಣೆ ಮುಂದಿಟ್ಕೊಳಕ್ಕೆ ಅಡ್ಡೋಣಿಗೆ ಅಂತಿರಲ್ಲ ನೀವು, ಆ ತರದ ಸಣ್ಣ ಸಣ್ಣ ಇರ್ತಿದ್ವು. ಆದ್ರೆ ಮೈಸೂರಿಂದ ಬಂದ್ಬಿಟ್ಟೆ ಅಂದ್ರೆ ವಿಶೇಷ ಗೌರವ. ಹಂಗಾಗಿ ಎಡೆಮಣೆ ಮತ್ತು ಕಂಚಿನ ಗಂಗಳ ಸಿಗ್ತಿದ್ವು, ತೊಳೆದಿಡ್ತಿದ್ರು. ಅವನಿಗೆ ಎಡೆಮಣೆ ಇಡ್ರಿ ಅಂತ ಅಂತಿದ್ರು. ಆ ತರ ಎಲ್ಲ ಅದೊಂದು ಪ್ರೀತಿಯ ಸಂಕೇತ ಮತ್ತು ಗೌರವದ ದ್ಯೋತಕ. ಇನ್ಯಾರಿಗೂ ಅದಂತಿರ್ಲಿಲ್ಲ ನಮ್ಮ ಮನೇಲಿ. ನನಗೊಬ್ಬನಿಗೆ. ಯಾರು ಬಂದ್ರು ಅಂತಿರ್ಲಿಲ್ಲ, ಪೊಲೀಸರು ಬಂದ್ರು ಅಂತಿರ್ಲಿಲ್ಲ, ಇನ್ನೊಬ್ರು ಬಂದ್ರು ಮಿಲಿಟರಿ ಬಂದ್ರು ಅಂತಿರ್ಲಿಲ್ಲ. ನನಗ್ ಮಾತ್ರ ಆ ಗೌರವ ಸಿಕ್ತಿತ್ತು. ಅದ್ ಯಾಕೋ ಏನೋ ಗೊತ್ತಿಲ್ಲ, ಸಣ್ಣ ಹುಡುಗರಲ್ಲಿ ಐನಾರುಗಳಿಗೆ ಏನ್ ಬೆಲೆ ಕೊಡ್ತಿದ್ರು ಆ ಬೆಲೆ ಅವಾಗ್ಲೇ ಕೊಡ್ತಿದ್ರು. ಆಗ ಕಂಚಿನ ಗಂಗಳ ನೋಡಿದೀವಿ. ನಾನು ಬಹಳ ದಿವಸ ಕಂಚಿನ ಗಂಗಳ ಇಟ್ಕೊಂಡಿದ್ದೆ. ಇಲ್ಲಿ ಈಗಲೂ ಕೂಡ ಪ್ರಸಾದಕ್ಕೆ ಬೆಳ್ಳಿ ತಟ್ಟೆ ಬರಕ್ ಮುಂಚೆ ಕಂಚಿನ ಗಂಗಳನೇ ಇತ್ತು. ಆ ಕಂಚಿನ ಗಂಗಳ ನೋಡಿ ನೀವು ಹಿಂಗ್ ಬಡದ್ ಬಿಟ್ರೆ ಅದ್ರ ಸೂಕ್ಷ್ಮ ಗಮನಿಸಿದ್ರೆ ಓಂ ಸ್ವರ ಬರುತ್ತೆ ಕೊನೆಗೆ ನಿಲ್ಲುವಾಗ. ಆ ಕಂಪನ ಇರ್ತದಲ್ಲ, ಅದ್ರಲ್ಲಿ ಓಂ ಬರ್ತದೆ, ಕೇಳಿಸ್ತದೆ. ಹಾಗೆ ಜಾಗಟೆಯಲ್ಲಿ ಪಂಚಲೋಹದ ಜಾಗಟೆ ಏನ್ ಮಾಡಿರ್ತಾರೆ, ಅದರಲ್ಲಿ ಕಂಚು ಮಿಶ್ರಣ ಆಗಿರುತ್ತೆ ಜಾಸ್ತಿ. ಅದಕ್ಕೆ ದೇವಸ್ಥಾನದ ಗಂಟೆಗಳಲ್ಲಿ ಆ ಒಂದು ನಾದ ಇರ್ತಕ್ಕಂಥದ್ದು ಏನಕ್ಕೆ ಅಂದ್ರೆ ಕಂಚು ಹಿತ್ತಾಳೆ ಎರಡು ಬರ್ತಿರುತ್ತಲ್ಲಿ. ಹಿತ್ತಾಳೆ ಗಟ್ಟಿ ಲೋಹ, ಅದು ಪೀತಲ್ ಅಂತಾರೆ ಹಿಂದಿಲಿ. ಹಿತ್ತಾಳೆ ಮತ್ತು ಕಂಚು ಸೇರಿದ್ರೆ ಬಹಳ ಗಟ್ಟಿ ಆಗ್ತವೆ ಮತ್ತು ತುಕ್ಕಿಡಿಯಲ್ಲ. ಸ್ಟೀಲ್ ಹೇಗೆ ತುಕ್ಕಿಡಿಯುತ್ತಲ್ಲ ಹಾಗೆ ಏನೋ ಮಾಡಿರ್ತಾರೆ ಅದಕ್ಕೆ. ಹಿತ್ತಾಳೆ ಕಂಚು ಹಂಗೆ ಬೇರೆ ಬೇರೆ ಇಟ್ರೆ ತುಕ್ಕಿಡಿತವೆ, ಸುಮ್ಮನೆ ಇಟ್ರೆ. ಉಪಯೋಗಿಸ್ತಿದ್ರೆ ಏನಾಗಲ್ಲ ಅವು, ಗಾಳಿ ಕಾಯಂ ಇಟ್ರೆ. ಆದ್ರೆ ಕೆಲವು ಬೇರೆ ಏನೋ ನಮ್ಮ ಹಿರಿಯರು ಕಾಣ್ಕೊಂಡಿದ್ರು. ಈಗ ಡೆಲ್ಲಿಲಿ ಒಂದು ಕಂಬ ಇದೆ, ಮಿರೌಲಿ ಕಂಬ ಅಂತ ಹೇಳಿ, 1500 ವರ್ಷ ಆಗಿದೆ ಅದು ನಿಲ್ಸಿ. ಅದು ಏನು ಬಯಲಲ್ಲೇ ಇದೆ ಪೂರ.
ಪೂರ ಬಯಲಲ್ಲೇ ಇರೋದು. ಆದ್ರೆ ಒಂದು ಚೂರು ತುಕ್ಕಿಡ್ದಿಲ್ಲ. ಬಹಳ ಗಟ್ಟಿ ಕಂಬ, ನಾನು ಮುಟ್ ನೋಡಿದೀನಿ, ನಮ್ಗೆ ದಪ್ಪನೂ ಇದೆ, ಕಬ್ಬಿಣದ ಕಂಬ ಇದ್ದಂಗಿದೆ. ಆದ್ರೆ ಶಬ್ದ ಏನ್ ಬರಲ್ಲ, ಸ್ಟೀಲ್ ತರ ಶಬ್ದ ಏನ್ ಬರಲ್ಲ. ಅದ್ರಲ್ಲಿ ಏನ್ ಲೋಹ ಮಿಶ್ರಣ ಮಾಡಿದಾನೆ ಅಂತೇಳಿ ಇನ್ನು ನೋಡಕ್ ಹೋಗಿಲ್ಲ, ಯಾಕಂದ್ರೆ ಅದನ್ನ ತೆಗಿಯಕ್ ಬರಲ್ಲ, ತೆಗಿಯಲ್ಲ. ಅದೊಂದು ಐತಿಹಾಸಿಕ ಕುರುಹಾಗಿರಿ, ನಮ್ಮ ಸಂಸ್ಕೃತಿಯ ಕುರುಹಾಗಿರ್ಲಿ ಅಂತೇಳಿ ಬಿಟ್ಟಿದ್ದಾರೆ. ಆದ್ರೆ ಮಳೆ, ಚಳಿ, ಗಾಳಿ, ಬಿಸಿಲು ಎಲ್ಲದಕ್ಕೂ ಅದು ನಿಂತ್ಕೊಂಡಿದೆ ಸಾಕ್ಷಿಯಾಗಿ. ಎಲ್ಲದನ್ನು ಸಹಿಸ್ಕೊಂಡು ನಿಂತಿದ್ರು ಕೂಡ ಏನೇನೂ ಆಗಿಲ್ಲ. ಮಿರಹುಲಿ ಕಂಬ ಅಂತಾರೆ. ಅಂದ್ರೆ ನಮ್ಮ ಹಿರಿಯರಿಗೆ ವಿಜ್ಞಾನ ಗೊತ್ತಿತ್ತು, ಲೋಹ ವಿಜ್ಞಾನ ಮತ್ತು ಭೂವಿಜ್ಞಾನ ತುಂಬಾ ಚೆನ್ನಾಗಿ ಗೊತ್ತಿತ್ತು ಅನ್ನೋದಕ್ಕೆ ಸಾಕ್ಷಿ. ನೋಡಿ, ಈ ಮಸ್ತಕಾಭಿಷೇಕದಲ್ಲಿ ಅಂದ್ರೆ ಏನು ಜೈನ ಮುನಿಗಳು ಜೈನ ಧರ್ಮದಲ್ಲಿ ಏನ್ ಬಾಹುಬಲಿ ವಿಗ್ರಹ ನಿಲ್ಸಿದಾರ, ಗೊಮ್ಮಟೇಶ್ವರ 57 ಅಡಿ 58 ಅಡಿ ನಿಲ್ಸಿದಾರಲ್ಲ, ಒಂದು ಚೂರು ಏನಾಗಿಲ್ಲ ಕಲ್ಲು. ಬೇರೆ ಶಿಲೆಗಳೆಲ್ಲ ಹಂಗ ಉಳಿಸ್ಕೊಳಕ್ ಸಾಧ್ಯ ಇಲ್ಲ. ಆದ್ರೆ ಹಿಂದೆ ಏನು ವಿಜ್ಞಾನ ಇದೆಯೋ ಗೊತ್ತಾಗಿಲ್ಲ. ಒಟ್ಟು 12 ವರ್ಷಕ್ಕೊಂದ್ಸಾರಿ ಮಹಾಮಸ್ತಕಾಭಿಷೇಕ ಮಾಡ್ತಾರೆ, ಅಥವಾ ದಿವಸ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಪೂಜೆ ಮಾಡುವಾಗ ಏನೇನ್ ಮಾಡ್ತಾರೋ ನಾವು ದಿವಸದ ಅಧ್ಯಯನ ಮಾಡಿಲ್ಲ. ಆದ್ರೆ ಅದನ್ನ ನಿಲ್ಸಿ 1200 ವರ್ಷ ಆಯ್ತು. 900ನೇ ಇಸ್ವಿಲೇ ಚಾವುಂಡರಾಯ ನಿಲ್ಸಿರ್ತಕ್ಕಂಥದ್ದು, ಅದೇನೂ ಆಗಿಲ್ಲ. ಅಂದ್ರೆ ಈ ಕಂಚು, ಹಿತ್ತಾಳೆ ಮತ್ತು ಪಂಚಲೋಹಗಳು ಇನ್ನು ಮೂರೇ ಬೇರೆ ಬೇರೆ ಲೋಹಗಳನ್ನು ಸೇರಿಸಿ ಜಾಗಟೆ ಮಾಡೋದು, ಒಳ್ಳೆ ನಾದ ಬರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇನ್ನು ವಿಜಯನಗರದ ಕಾಲಕ್ಕೆ ನೀವು ಹೋದ್ರೆ ಅಲ್ಲಿ ಕಂಬಗಳನ್ನು ನಿಲ್ಸಿದ್ರಂತೆ, ಸ್ವರದ ಕಂಬಗಳು. ಈಗಲೂ ಕೆಲವರಲ್ಲಿ ಸ್ವರ ಬರುತ್ತೆ ಅಂತ ಹೇಳ್ತಾರೆ ಹಂಪೆಯಲ್ಲಿ. ಆ ತರದ್ದು ನಾನು ಸ್ವರ ಬರುತ್ತೆ ಅಂತ ಏನ್ ಗಮನಿಸಿಲ್ಲ, ನೋಡಿಲ್ಲ. ಆದ್ರೆ ಆ ಸ್ವರ ಕಂಬಗಳಲ್ಲಿ ಸಂಗೀತ ನುಡಿಸ್ತಿದ್ರು ಅಂತ ಹೇಳ್ತಾರೆ. ಮತ್ತೆ ಜಲತರಂಗ ಇದೆಯಲ್ಲ, ಜಲತರಂಗ ಅಂತ ಒಂದು ವಾದ್ಯ ಇದೆ. ಈ ಪಿಂಗಾಣಿ ಬಟ್ಲುಗಳಲ್ಲಿ, ಅದು ಪಿಂಗಾಣಿ ಬಟ್ಲು ಇರ್ಬೋದು ಅಥವಾ ಕಂಚಿನ ಬಟ್ಲೆ ಇರ್ಬೇಕು ಅವು ಚೀನಾದ್ದು. ಅದರಲ್ಲಿ ನೀರು ತುಂಬಿಟ್ಟು ಸ್ವರಕ್ಕನುಸಾರವಾಗಿ ಸಪ್ತ ಸ್ವರಗಳು ಮಾಡಿಕೊಂಡು ಅದರಲ್ಲೇ ಕೀರ್ತನೆ, ದೇವ್ರ ನಾಮಗಳು, ವರ್ಣಗಳೆಲ್ಲ ನುಡಿಸ್ತಾರೆ. ಜಲತರಂಗ ಯಾರೋ ಒಬ್ರು ನಮ್ಮ ಕರ್ನಾಟಕದವ್ರಿಗೆ ಪ್ರಸಿದ್ಧಿ ಅಂತ ಕಾಣುತ್ತೆ. ಎಂತದ ಗೋಪಾಲ್ ಅಂತಾನೇನೋ ಬರುತ್ತೆ ಅವರು, ದೇವೇಂದ್ರಪ್ಪ ಅಂತ ಜಲತರಂಗಕ್ಕೆ ಬಹಳ ಪ್ರಸಿದ್ಧಿ ಇದ್ರು. ಈಗಿದಾರ ಇಲ್ವೋ ಗೊತ್ತಿಲ್ಲ. ಅಂದ್ರೆ ಇವೆಲ್ಲ ಲೋಹಗಳ ಮೂಲಕ ಸಂಗೀತವನ್ನ ಬರೆಸ್ತಕ್ಕಂಥದ್ದು, ಓಂಕಾರವನ್ನು ಬರೆಸ್ತಕ್ಕಂಥದ್ದು ಅಂತ ಕಂಚಲ ತಟ್ಟೆ ಮಾಡ್ತಿದ್ರು.
ಆಮೇಲೆ ಕನ್ನಡಿ, ನೋಡ್ಕೊಳ್ಳೋಕ್ ಕನ್ನಡಿ ಮಾಡೋದು ಗಾಜಿರ್ಲಿಲ್ಲ ಅವಾಗ, ಗಾಜು ಕಂಡಿಡ್ದಿರ್ಲಿಲ್ಲ. ಒಂದ್ ಪಕ್ಷ ಗಾಜಿನ ಬೇರೆ ಪ್ರತಿ ಪ್ರಕಾರಗಳು ಅಂದ್ರೆ ಈ ಮುತ್ತು ಮತ್ತು ಮಾಣಿಕ್ಯ ಇವೆಲ್ಲ ಏನಿದಾವಲ್ಲ, ಇವು ಗಾಜಿನ ಸ್ವಲ್ಪ ಹೋಲ್ತಕ್ಕಂಥ ಅಂಶಗಳೇ. ಅವು ಸಮುದ್ರದಿಂದ ಆಗಿರ್ತಕ್ಕಂಥವು, ಸಮುದ್ರದಲ್ಲಿ ತಯಾರಾಗಿರ್ತಕ್ಕಂಥವು ಮುತ್ತು ಅದೆಲ್ಲ. ಸ್ಫಟಿಕ ಅದು ಅಷ್ಟೇ ಪ್ರಕೃತಿನಲ್ಲಿ ತಯಾರಾಗಿದೆ, ಅದು ಗಾಜು ತರ ಒಳಗೆ ಹೊರಗೆ ಕಾಣುತ್ತೆ, ಅದು ಸ್ಫಟಿಕದ ಮಣಿಗಳು. ಈ ಗಾಜಿಲ್ಲದೆ ಇದ್ದಾಗ ಕನ್ನಡಿ ಮಾಡ್ತಾ ಇದ್ದಿದ್ದು ಯಾವ್ದ್ರಲ್ಲಿ ಅಂದ್ರೆ ಕಂಚಲ್ಲಿ. ಕಂಚನ್ನ ಚೆನ್ನಾಗಿ ಉಜ್ಜಿದ್ರೆ ಹೊಳಪ್ ಬರ್ತಿತ್ತು, ಇನ್ನೂ ಚೆನ್ನಾಗಿ ಉಜ್ಜುತ್ತಾ ಉಜ್ಜುತ್ತಾ ಹೋದ್ರೆ ಮುಖ ಕಾಣಿಸ್ತಿತ್ತು. ಪಾದರಸ ಕಂಡಿಡ್ದಿದ್ರೆ ಇಲ್ಲೋ ಗೊತ್ತಿಲ್ಲ, ಪಾದರಸ ಇರ್ಲಿಲ್ಲ ಅನ್ಸುತ್ತ ಅವಾಗ, ಅಥವಾ ಕಂಡಿಡಿದ್ರು ಅದನ್ನ ಕಂಚಿಗೆ ಹಚ್ತಿದ್ರೆ ಇಲ್ಲೋ. ಈಗ ಗ್ಲಾಸಿನ ಕನ್ನಡಿ ಮಾಡುವಾಗ, ಗಾಜಿನ ಕನ್ನಡಿ ಮಾಡುವಾಗ ಪಾದರಸ ಹಚ್ತಾರ. ಅದಕ್ಕೆ ಪಾದರಸ ಹಚ್ಬಿಟ್ರೆ ಮುಖ ಕಾಣೋದು, ಅದರಿಂದನೇ ಮುಖ ಕಾಣೋದು, ಪಾದರಸ ಹಚ್ಚಿರ್ತಾರೆ. ಆದ್ರೆ ಗಾಜ ಇದು ಕಂಚಲ್ಲಿ ಚೆನ್ನಾಗಿ ಉಜ್ಜಿದ್ರೆ, ಅದನ್ನೇ ಬಸವಣ್ಣವ್ರು ಹೇಳೋದು, ಬೆಳಗ್ಗೆ ಕನ್ನಡಿ ಎನಿಸಿತ್ತಯ್ಯ. ಧೂಳು ಕೂತಿದ್ರೆ ಅಥವಾ ಏನಾದ್ರು ಕಸರು ಕೂತಿದ್ರೆ ಸರಿಯಾಗಿ ತಿಕ್ಲಿಲ್ಲ ಅಂದ್ರೆ ಅದ್ರಲ್ಲಿ ಮುಖ ಕಾಣಿಸ್ತಿರ್ಲಿಲ್ಲ, ಅದು ತಟ್ಟೆಯಾಗಿ ಉಪಯೋಗ ಆಗ್ತಿತ್ತು. ಚೆನ್ನಾಗಿ ಉಜ್ಜಿದ್ರೆ, ಬೆಳಗಿದ್ರೆ, ಬೆಳಗಿದ್ರೆ ಅಂದ್ರೆ ಬೆಳ್ಳಗ್ ಮಾಡಿದ್ರೆ, ಉಜ್ಜಿದ್ರೆ ಬೆಳಗ್ಗೆ ಕನ್ನಡಿ ಎನಿಸಿತ್ತಯ್ಯ. ಇಲ್ಲಿ ಭಾಂಡ ಒಂದೇ ಭಾಜನ ಒಂದೇ ಅಂತ ಹೇಳಿದ್ದಾರೆ. ಭಾಂಡ ಮತ್ತು ಭಾಜನ ಅನ್ನೋದಕ್ಕೆ ಶಬ್ದ ನೋಡಿದಾಗ ಭಾಂಡ ಅಂದ್ರೆ ಪಾತ್ರೆ, ಭಾಜನ ಅಂದ್ರೆ ವಸ್ತು ಅಂತ ಅಷ್ಟೇ ಕೊಟ್ಟಿದ್ದಾರೆ ಡಿಕ್ಷನರಿ ಒಳಗೆ. ಆದ್ರೆ ಮಾತಾಜಿ ಹೇಳೋದೇನಂದ್ರೆ ಭಾಂಡ ಒಂದೇ ಭಾಜನ ಬೇರೆ ಅಂದ್ರೆ, ಭಾಂಡ ಅಂದ್ರೆ ಮೂಲ ವಸ್ತು ಕಂಚು, ಭಾಜನ ಅಂದ್ರೆ ಸಿದ್ಧ ವಸ್ತು ಅಂತ ಇಟ್ಕೋಬೋದೇನೋ. ಅರ್ಥ ಸರಿ ಇದೆ, ಮಾತಾಜಿ ಹೇಳೋದ್ರಲ್ಲಿ ಹೊಂದಾಣಿಕೆ ಆಗತ್ತೆ. ಅಂದ್ರೆ ತಟ್ಟೆಗೆ ಅಷ್ಟು ಸಂಸ್ಕಾರ ಕೊಡದೆ ಹೋದ್ರೆ ತಟ್ಟೆ ಆಗತ್ತೆ, ಚೆನ್ನಾಗಿ ಸಂಸ್ಕಾರ ಕೊಟ್ರೆ ಕನ್ನಡಿ ಆಗತ್ತೆ. ಹಾಗೆ ಅರಿದಡೆ ಶರಣ, ಮರೆದಡೆ ಮಾನವ. ಮನುಷ್ಯ ತನ್ನ ಜ್ಞಾನವನ್ನ ಪ್ರಜ್ವಲ ಮಾಡಿಕೊಂಡು ಅರಿವನ್ನ ಜಾಗೃತಿ ಮಾಡಿಕೊಂಡು ಆತ್ಮಸಾಕ್ಷಿಯಾಗಿ ಬದುಕಿದ್ರೆ ಅವನು ಅರಿತ ಮಾನವ, ಅರಿದ ಶರಣ. ಮರೆದಡೆ ಮಾನವ ಅಂದ್ರೆ ಮರೆತು ಹೇಗೇಗೋ ಜೀವನ ಮಾಡಿ ಅಲ್ಲದ ಅಲ್ಲ ಅನ್ನಿಸ್ಕೊಳ್ಳೋ ಬಹಳ ಬದುಕಿ ಎಲ್ಲರಿಗೂ ಬೇಡವಾಗಿ ಈ ತರ ಬದುಕ್ತಕ್ಕಂಥದ್ದು ಮಾನವನ ಜೀವನ. ಶರಣನ ಜೀವನ ಇರಲಿ ಅಂದ್ರೆ ಇಲ್ಲಿ ಬಸವಣ್ಣವ್ರ ಮುಖ್ಯ ಉದ್ದೇಶ ಏನಂದ್ರೆ ಮಾನವರೆಲ್ಲ ಒಂದೇ. ಸಂಸ್ಕಾರ ಕೊಟ್ರೆ ಚೆನ್ನಾಗಾಗ್ತಾರೆ, ಸಂಸ್ಕಾರ ಕೊಡದಿದ್ರೆ ಹಿಂದುಳಿತಾರೆ. ಇಷ್ಟೇ ಬಸವಣ್ಣವರ ಅಭಿಪ್ರಾಯ. ಅದಕ್ಕೆ ಕಂಚಿನ ಉದಾಹರಣೆಯನ್ನು ಕೊಟ್ಟು ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವ. ಮರಿಬೇಡಪ್ಪ, ಈ ಮನುಷ್ಯ ಜನ್ಮಕ್ಕೆ ಯಾಕೆ ಬಂದಿದ್ದೀನಿ ಅಂತ ಮರಿಬೇಡ. ಅರಿತು ಬದುಕು, ಮರೆತು ಮಾನವನಾಗಿ ದುಃಖಿ ಆಗ್ಬೇಡ. ಅರಿವಿನ ಜನ್ಮ ಇದ್ರೆ ಅದು ದುಃಖಕ್ಕೆ ಕಾರಣ ಆಗಲ್ಲ ಅನ್ನುವ ಮಾತನ್ನ ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.